ಮೊನ್ನೆ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ SB madam ಅವರು ಸೇರಿ ಏನು ಇವತ್ತು DG ಹಚ್ಚೋದ್ರಿಂದ ಭಾಳ ಜನಕ್ಕೆ ತೊಂದರೆ ಆಗ್ತೈತಿ, ಅದಕ್ಕೆ ಅದನ್ನೆಲ್ಲರೂ ಸೇರಿ ರದ್ದು ಮಾಡ್ಬೇಕು ಅಂತಂದೇಳಿ ನಮ್ಮದು ಒಂದೇ ಜಿಲ್ಲೆ ಅಲ್ಲ, ಭಾಳ ಭಾಳ ಜಿಲ್ಲೆಗಳಲ್ಲಿ ನಿಲ್ಲಿಸಿದ್ದಾರೆ. ಜಿಲ್ಲಾಧಿಕಾರಿಗಳು ಹೇಳಿ ಸ್ಟಾಪ್ ಮಾಡಿಸಿದ್ದಾರೆ. ಹಂಗಾಗಿ ಅದಕ್ಕೆ ನಮ್ಮ ಹೊನ್ನಳ್ಳಿ ಮಾಜಿ ಸಚಿವರು ರೇಣುಕಾಚಾರ್ಯ ಅವರು ಒಂದು ಚಾಲೆಂಜ್ ಮಾಡಿದ್ದಾರೆ. ಏನು ಚಾಲೆಂಜಪ್ಪ ಅಂದರೆ, ನಿಮಗೆ ತಾಕತ್ತಿದ್ದರೆ ನಿಲ್ಲಿಸ್ರಿ, ಅದನ್ನ ನಾವು ಮಾಡೇ ಮಾಡ್ತೇವೆ ಅಂತಂದು ಹೇಳಿ ಸುಮಾರು 10 ಬಾರಿ ಹೇಳಿದಾರೆ ಒಂದು ಪ್ರೆಸ್ ಮೀಟ್ನಾಗ, ತಾಕತ್ತೈತ ತಾಕತ್ತೈತ ಅಂತ. ತಾಕತ್ತಿನ ಅವರೊಬ್ಬ ಮಾಜಿ ಸಚಿವರಾಗಿ ತಾಕತ್ತಿನ ಪ್ರಶ್ನೆ ಮಾತಾಡಬಾರ್ದಾಗಿತ್ತು. ಬಟ್ ಅದು DG ಹಚ್ಚೋದ್ರಿಂದ ಏನು ಜನಕ್ಕೆ ತೊಂದರೆ ಆಗ್ತೈತಿ, ಮಕ್ಕಳಿಗಿರ್ಬೋದು, ವಯಸ್ಸಾದಂಥವ್ರಿಗಿರ್ಬೋದು, ಹಾರ್ಟ್ ಅಟ್ಯಾಕ್ ಇರೋ ಪ್ರಾಬ್ಲಮ್ ಇರೋಂಥವ್ರು ಇರ್ಬೋದು. ನಿಜವಾಗ್ಲೂ ಕೂಡ ಆ DG ಹಚ್ಚಿದಾಗ ಅವ್ರು ಯಾರು ಕೂಡ ಒಂದು ಅರ್ಧ ಕಿಲೋಮೀಟ್ರ್ ಅಲ್ಲಿ ಹತ್ತಿರ ಇರೋಂಗಿಲ್ಲ. ಅಂಥ ಒಂದು ಕೆಟ್ಟ ಶಬ್ದ ಇವತ್ತು DG ಒಳಗೆ ಬರ್ತೈತಿ. ಅಂಥ ಒಂದು ಈಗ ಆ ಮಾಡಿಫಿಕೇಶನ್ ಆ ನಮೂನಿ ಸೌಂಡ್ ಬರೋಂಥ ಮಾಡಿದ್ದಾರೆ. ಏನೋ ಇಲ್ಲಿ ಕೂತ್ಕೊಳ್ಳಿ, ಇವತ್ತು ಆ ಸೌಂಡು ಬರೋದ್ರಿಂದ ಭಾಳ ಜನಕ್ಕೆ ತೊಂದರೆ ಆಗ್ತೈತೆ ಖಂಡಿತವಾಗ್ಲೂ. ಈಗ ಅದನ್ನ ಹಚ್ಬೇಕು ಹಚ್ಬಾರ್ದು ಅನ್ನೋದು ಒಂದು ಪ್ರಶ್ನೆ ಬಂದರೆ, ಇನ್ನೊಂದು ಪ್ರಶ್ನೆ ಮಕ್ಕಳಿಗೆ, ನಿಜವಾಗ್ಲೂ ಸಣ್ಣ ಮಕ್ಕಳಿಗೆ 6 ತಿಂಗಳು, 3 ತಿಂಗಳು, 1 ತಿಂಗಳು ಮಕ್ಕಳಿಗೆ ಅದು ಕಿವಿ ಕೆಂಪಾಗೋಂಥವು, ಹಾರ್ಟ್ ಅಟ್ಯಾಕ್ ಆಗೋಂಥವು, ಹಿರಿಯರಿಗೂ ಅಷ್ಟೇ. ಹಂಗೆ ತೊಂದರೆ ಆಗೋದ್ರಿಂದ ನಾವು ಕೂಡ ಜಿಲ್ಲಾಧಿಕಾರಿಗಳು ಏನು ಸ್ಟಾಪ್ ಮಾಡಿರಲ್ಲ ಅವರಿಗೆ ನಾವು ಸ್ವಾಗತ ಮಾಡ್ತೇವೆ. ಅವ್ರಿಗೆ ಸ್ಟಾಪ್ ಮಾಡಿದ್ರಿಂದ ಧನ್ಯವಾದವನ್ನು ಹೇಳ್ತೇವೆ. DC ಜಿಲ್ಲಾಧಿಕಾರಿ ಇರ್ಬೋದು, SP ಅವ್ರು ಇರ್ಬೋದು. ಅದರಿಂದ ನಾವು ಏನು ಮೆರವಣಿಗೆ ಹೊಂಟ ಸಂದರ್ಭದಲ್ಲಿ ಸುಮಾರು ಸಾವಿರಾರು ಜನ ಒಂದು ಗಣೇಶ ಹಬ್ಬಕ್ಕೆ ಸೇರಿ ಒಂದು ಗಣೇಶ ಹೋಗ್ತೈತೆ ಸೇರ್ಕೊಂತಾರೆ. ಅದು ಒಂದೇ ದಿವಸ ಮುಗ್ಸೋಂಗಿಲ್ಲ, ತಿಂಗ್ಳುಗಟ್ಟಲೆ ಗಣೇಶನ ಇಕ್ತಾಯಿದ್ದಾರೆ, 40 ದಿವ್ಸಗಟ್ಟಲೆ ಇಡ್ತಾಯಿದ್ದಾರೆ. ಹಂಗೆ ಜನಗಳು ಒಂದು ಗಣಪ ಹೋದ ಕೂಡಲೇ ಮತ್ತು ಇನ್ನೊಂದು ಗಣಪಕ್ಕೆ ಎಲ್ಲ ಹುಡುಗ್ರು ಸೇರ್ಕೊಂತಾವೆ. ಅಲ್ಲಿ ಸೇರ್ಕೊಂಡದೇನು ತಪ್ಪಲ್ಲ, ಬಟ್ ಅಲ್ಲಿ ಏನು ಸಣ್ಣ ಸಣ್ಣ SLC PUC ಹುಡುಗರು ಇವತ್ತು ಕುಡುಕರಾಗ್ತಾಯಿದ್ದಾರೆ. ಅದು ಭಾಳ ನೋವಾಗ್ತೈತೆ ಖಂಡಿತವಾಗ್ಲೂ, ಅದು ಭಾಳ ನೋವು. ಅದರಿಂದ ಸುಮಾರು ಎಷ್ಟು ಸಾವಿರ ಜನ ಗಣೇಶ ಹಬ್ದಾಗ ಹೊಸ ಡ್ರಿಂಕ್ಸ್ ಮಾಡೋಂಥ ಯುವಕರು ಕಲೀತಾರೆ. ಆವಾಗ ಅವ್ರನ್ನ ಅಷ್ಟು ಜನ ಸಾವಿರಾರು ಜನ ಇವತ್ತು ಈ ಮಕ್ಕಳು ಬಲಿ ಆಗ್ತಾಯಿದ್ದಾರೆ. ಈಗ ಅವರು SLC PUC ಸಂದರ್ಭದಲ್ಲೇ ಆ ನಮೂನಿ ಅಷ್ಟನ್ನು ಅನಾಡು ಡ್ರಿಂಕ್ಸ್ ಮಾಡೋದು ಕಲ್ತ್ಬಿಟ್ರೆ ಅವ್ರ ಜೀವನನೇ ಲೈಫ್ ಆಗಿ ಹೋಗ್ಬಿಡ್ತದೆ. ಇವತ್ತು ಹುಡುಗರು ಅವ್ರ ಮಖದ ಮೇಲೆ ಕಳೆನೇ ಇಲ್ಲ ಅಂತ ಆ ಪರಿಸ್ಥಿತಿ ಬಂದೈತಿ ಈಗ ನಮ್ಮ ಹಿಂದೂ ಹುಡುಗ್ರ ಇದ್ರ ಮೇಲೆ. ಹಂಗಾಗಿ ಅದನ್ನ ದಯವಿಟ್ಟು ನಿಲ್ಲಿಸೋದ್ರಿಂದ ಭಾಳ ಒಳ್ಳೇದಾಗ್ತೈತಿ. ಏನು SLC PUC ಮಕ್ಕಳು ಭವಿಷ್ಯ ಒಳ್ಳೇದಾಗ್ತೈತಿ. ಮತ್ತು ಹಿರಿಯರು ನೆಮ್ಮದಿಲಿರ್ತಾರೆ. ಅದ್ರ ಬದಲು ಡೊಳ್ಳು, ಭಜನೆ, ಕುದುರೆ ಕುಣಿತ ಅವೆಲ್ಲ ಹಿಂದಿದ್ವು. ಅದನ್ನ ತಗೊಂಡು ಹೋದರೆ ಮೆರವಣಿಗೆ ಮೂಲಕ ಅದನ್ನ ಒಯ್ದ್ರೆ ಅಲ್ಲಿ ಜನಗಳು ನಿಂತ್ಕೊಂಡು ನೋಡ್ತಾರೆ. ಈಗ DG ಹಚ್ಕೊಂಡು ಹೋದ್ರೆ ಅಲ್ಲಿ ಮನೆಗೂ ಮುಂದೆ ಹೋದ್ನಪ್ಪ ಅಂದ್ರೆ ಮನೆ ಮುಂದೆ ಮನೆ ಕದ ಕಿಟಕಿ ಎಲ್ಲ ಮುಚ್ಕೋಬೇಕಾಗ್ತದೆ. ಅಂಥ ಸೌಂಡು. ಮತ್ತು ಕಿಟಕಿ ಗ್ಲಾಸೆಲ್ಲ, ಕೆಲವು ಗ್ಲಾಸೆಲ್ಲ ಒಡೆದಿದ್ದಾವೆ ಸುಮಾರು ಆ ಸೌಂಡಿಗೆ. ಹಂಗಾಗಿ ರೇಣುಕಾಚಾರ್ಯ ಏನು ತಾಕತ್ತಿದ್ದರೆ ನಾನು ನಿಲ್ಲಿಸೇ ಮಾಡೇ ಮಾಡ್ತೇನೆ, ತಾಕತ್ತಿದ್ರೆ ಬಂದು ನಿಲ್ಲಿಸಿ ಅಂತಂದು ಚಾಲೆಂಜ್ ಮಾಡಿದ್ದಾರೆ. ಅವರೊಬ್ಬ ಮಾಜಿ ಸಚಿವರಾಗಿ, ಶಾಸಕರಾಗಿ ಮಾಜಿ ಅವ್ರು ಆ ನಮೂನಿ ಉತ್ತರ ಹೇಳಿಕೆ ಕೊಡೋದು ಖಂಡಿತವಾಗ್ಲೂ ತಪ್ಪದು. ಈಗ ತಾಕತ್ತಿದ್ದರೆ ಬಂದು ನಿಲ್ಲಿಸಿ ಅಂದ್ರೆ ಅರ್ಥ ಏನದು? SP ಮೇಡಮರಾಗಲಿ, ಜಿಲ್ಲಾಧಿಕಾರಿ ಆಗಲಿ, ಅವ್ರೇನು ಸ್ವಂತಕ್ಕೆ ಮಾಡಲ್ಲ. ಇದರಿಂದ ಜನಕ್ಕೆ ಅನ್ಯಾಯ ಆಗ್ತೈತಿ, ತೊಂದರೆ ಆಗ್ತೈತಿ ಅಂತ ಹೇಳಿ ಅದನ್ನ ಮಾಡಿದ್ದಾರೆ. ಬಟ್ ನಮ್ದು ಒಂದೇ ಜಿಲ್ಲೆ ಅಲ್ಲ, ಭಾಳ ಜಿಲ್ಲೆಗಳು ಕೂಡ ಮಾಡಿದ್ದಾರೆ. ಈಗ ಮುಸ್ಲಿಮ್ಸು ಕೂಡ ಮೊಹರಂ ಹಬ್ಬ ಇರ್ಬೋದು, ರಂಜಾನ್ ಹಬ್ಬ ಇರ್ಬೋದು, ಮೊಹರಂ ಹಬ್ಬದಾಗ ಹಚ್ಚೇ ಹಚ್ತಿದ್ರು ಅವರು ಈದ್ ಮೇಲೆ ಅದು ಅದನ್ನೆಲ್ಲ ಅವರು ಕೂಡ ನಿಲ್ಲಿಸಿದ್ದಾರೆ. ಯಾಕಂದರೆ ನಾವು ಒಂದೇ ಸಮಾಜಕ್ಕೆ ತಪ್ಪದು. ನಾನು ಹಿಂದೂ ಯುವಕರಿಗೆ ನಾನು ಮನವಿ ಮಾಡ್ಕೊತಿದ್ದೀನಿ, GANESH HABBA, ಗಣೇಶನ ಆಚರಣೆ ಮಾಡೋಂಥ ಯುವಕರಿಗೆಲ್ಲರಿಗೂ ಕೂಡ ನಾನು ಮನವಿ ಮಾಡ್ಕೊತಿದ್ದೀನಿ, ದಯವಿಟ್ಟು ಅದಕ್ಕೆ ನೀವು ಸಹಕಾರ ಕೊಡಬೇಡ್ರಿ. ನಿಮಗೆ ಒಂದು ಸ್ವಲ್ಪ ಬೇಜಾರಾಗ್ಬೋದು DG ಇಲ್ಲ ಅಂದರೆ. ಅದರಿಂದ ಜನಕ್ಕೆ, ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ಭಾಳ ಒಳ್ಳೆಯದಾಗ್ತೈತೆ ಅಂತ ನಾನು ಹಿಂದೂ ಯುವಕರಿಗೆ ಮನವಿ ಮಾಡ್ಕೊತಿದ್ದೀನಿ. ಇವತ್ತು ರೇಣುಕಾಚಾರ್ಯ ಅವರು ಇವತ್ತು ಮೀಟಿಂಗ್ ಕರೆದಾರೆ ದಾವಣಗೆರೆ ಒಳಗೆ. ಎಲ್ಲ ಬರ್ರಿ, ಎಲ್ಲ ಯುವಕರು ಬರ್ರಿ, ಸೇರಿ ನಾವು DG ಹಚ್ಚ ಹಚ್ಚೋಣ ಅಂತಂದು. ಅವರು DG ಹಚ್ಬೇಕಂತಂದರೆ ನಿಜವಾಗ್ಲೂ ಕೂಡ ಅವರು ಹಂಗೆ ಚಾಲೆಂಜ್ ತಗೊಂಡು ಆ ನಮೂನಿ ಇದು ಮಾಡಬಾರ್ದು. ಇವತ್ತು ಹಚ್ಚೇ ಹಚ್ತೇವೆ ಅಂತಂದು ಹಚ್ಚಿದಾಗ ಇವತ್ತು ಜಿಲ್ಲಾಧಿಕಾರಿ SP ಅವರು ಕಾನೂನು ರೀತಿ ಕ್ರಮ ತಗೊಂಡ್ರೆ ಏನಾಗ್ತೈತಿ? ಅಲ್ಲಿ ಸೇರಿದಂಥ ಹುಡುಗ್ರಿಗೆ ಏನಾಗ್ತೈತಿ? ನಾಳೆ ಗಣೇಶನ ಒಯ್ಬೇಕಾದಾಗ ಅವ್ರು ಬಂದು ಅಡ್ಡ ಹಾಕಿದ್ರೆ ಎಂಥ ಏನು ನಮ್ಮ ಉದ್ಭವ ಆಗ್ಬೋದು. ಇವರು ಇಂಥ ಚಾಲೆಂಜ್ ತಗೊಂಡ್ರಿಂದ ಅದು ಯುವಕರಿಗೆ ಭಾಳ ಇದನ್ನ ಹಚ್ಕೊಟ್ಟಂಗೆ ಕೋಮ ಗಲಭೆ ಬರೋಂಥ ಸಂದರ್ಭ ಇರ್ತವೆ. ಅದಕ್ಕೆ ರೇಣುಕಾಚಾರ್ಯ ಅವರು ಬರೀ ಗಲಾಟೆ ಎಬ್ಸೋದು, ಉದ್ಭವ ಮಾಡೋದು, ಹಿಂದೂ ಮುಸ್ಲಿಮ್ ಗಲಾಟೆ ಹೋಗಿ ಹೋಗಿ ಮುಸ್ಲಿಮ್ ಸೇರಿಸ್ಬಿಡೋದು, ಇದೆಲ್ಲ ಹಿಂಗೆ ಮಾಡ್ತಾಯಿದ್ದಾರೆ. ಅದು ಮಾಡೋದ್ರಿಂದ ನಿಜವಾಗ್ಲೂ ಕೂಡ ಭಾಳ ತಪ್ಪಾಗ್ತೈತಿ. ರೇಣುಕಾಚಾರ್ಯ ನಾವು ಮೊನ್ನೆ ಈಗ ದಾವಣಗೆರೆ ಹೋಗಿ ಮಾತಾಡಿ ಬಂದ್ವಿ ಈ ಮೀಡಿಯಾ ಪ್ರೆಸ್ ಮೀಟ್ನ್ಯಾಗ. ಅವ್ರಿಗೆ ಹೇಳಿ ನಾನು, ರೇಣುಕಾಚಾರ್ಯ ಇವತ್ತು ಏನಾರ ಸಮಾಧಾನ ರೀತಿಯಿಂದ DCಗೆ ಕೇಳ್ಕೊಳಣ, DG permission ಕೊಟ್ಟರೆ ಹಚ್ಚೋಣ, ಇಲ್ಲ ಹಚ್ಚಬೇಡ್ರಿ ಅಂತಂದು ಒಂದು ಹೇಳ್ರಿ ಅಂತ ನಾನು ಅವ್ರಿಗೊಂದು ಮನವಿನೂ ಕೂಡ ಮಾಡ್ಕೊಂಡಾನೆ. ಇದನ್ನ ಉದ್ಭವ ಮಾಡೋದು ಬೇಡ, ನೀವು ಅತಿ ಹಿಂಗೆ ಉದ್ಭವ ಮಾಡ್ಕೊಂತ ಹೋದರೆ ಇನ್ನು ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳ್ತೇನೆ, ಗಣೇಶನ ಹಬ್ಬ ತನಕ ರೇಣುಕಾಚಾರ್ಯನ ಒಳಗೆ ಹಾಕೋದು ಉತ್ತಮ ಅಂತ ಅನಿಸ್ತದೆ. ಹಂಗಾದ್ರೆ ಗಣೇಶನ ಹಬ್ಬ ಶಾಂತಿ ಆಗ್ತೈತಿ, ಹಬ್ಬ ಶಾಂತಿ ಆಗ್ಬೋದು ಅಂತ ನನಗೆ ಅನಿಸ್ತೈತಿ. ಅವರು ತಿಳ್ಕೊಬೇಕು, ತಿಳ್ಕೊಳ್ಳಿಲ್ರೆ ಆ ಥರ ಕಾನೂನು ರೀತಿಯಿಂದ ಆ ಥರ ಮಾಡ್ಬೇಕಾಗ್ತೈತಿ. ತಾಕತ್ತಿದ್ರೆ ಮಾಡಿರಿ ಅಂತಂದ್ರಿಂದ ದೊಡ್ಡ ತಪ್ಪು. ರೇಣುಕಾಚಾರ್ಯ ಮಾತಿಗೆ ನಾನು ಖಂಡಿಸಿ ನಮ್ಮ ಹಿಂದೂ ಯುವಕರಿಗೆ, ಗಣೇಶನ ಹಬ್ಬ ಆಚರಣೆ ಮಾಡೋಂಥ ಯುವಕರಿಗೆ ಎಲ್ಲರಿಗೂ ಕೂಡ ನಾವು ಮನವಿ ಮಾಡ್ಕೊಂತಾನೆ, ಅದಕ್ಕೆ ಯಾರು ಕೂಡ ಸಹಕಾರ ಮಾಡಬೇಡ್ರಿ, ಡೊಳ್ಳು ಭಜನೆ ಹಚ್ಕೊಂಡು ನೀವು ಗಣೇಶನ ಕಳ್ಸೋಕೆ ವ್ಯವಸ್ಥೆ ಮಾಡಿರಿ ಅಂತಂದು ನಾನು ತಮಗೆ ಮನವಿ ಮಾಡ್ಕೊಂತ.
ರೇಣುಕಾಚಾರ್ಯನ ಎಷ್ಟು ದಿನ ಬಂಧಿಸ್ಬೇಕು ಸರ್?
ಹಾಂ,
ರೇಣುಕಾಚಾರ್ಯನ ಎಷ್ಟು ದಿನ ಬಂಧಿಸ್ಬೇಕು?
SB
ರೇಣುಕಾಚಾರ್ಯನ
ಹಬ್ಬ ಮುಗಿಯೋ ತನಕ
ಇಲ್ಲ, ಯಾವ ಮಾನದಂಡದ ಬಂಧಿಸ್ರಿ ಅಂತ ಹೇಳ್ತೀರ ಅವ್ರನ್ನ?
ಗಣೇಶನ್
ಅಲ್ಲ. ಈಗ ಜಿಲ್ಲೆದಾಗ ತುಂಬ ಬೆಂಕಿ ಹಚ್ಚಿದ್ದಾರೆ ಈಗ ಅವರು.
ಇಲ್ಲ, ನೀವು ಕೇಸರ ಹಾಕ್ಬೇಕು ಅವ್ರ ಮೇಲೆ. ಸುಮ್ಮನೆ ಬಂಧಿಸ್ರಿ ಅಂದ್ರೆ ಯಾರು ಬಂಧಿಸ್ತಾರೆ?
ಅಲ್ಲ ಬಂತಂದ್ರೆ ಈಗ ಮತ್ತೆ ನಾ ಇವತ್ತು ಮೀಟಿಂಗ್ ಕರೆದು ನಾನು DG ಹಚ್ತೇನೆ.
ಇಲ್ಲ, ನೀವು ಕರೆದ್ರಿ, ಈಗ ನೀವು ಕರೆದು ಅದನ್ನೇ ಹೇಳ್ತಿರೋದು. ಅದಕ್ಕೆ ನೀವು ಒಂದು ಕೇಸ್ ಹಾಕ್ಬೇಕಲ್ಲ ಅವ್ರ ಮೇಲೆ, ಬಂಧಿಸ್ರಿ ಇವ್ರನ್ನ ಅಂತೇಳಿ.
ಯಾರು ಅಲ್ರಿ, ನಾವು ಹಾಕೋದು ಬೇಡ.
ಹಾ.
ಈಗ ಇವತ್ತು ಮೀಟಿಂಗ್ನಾಗ ಏನಾಗತ್ತೆ ನೋಡಿ, ಆಟೋಮೆಟಿಕಲಿ ಕಾನೂನು ಕ್ರಮ ಕೈ ತಗೊಂತಾರೆ ಅವರು ಅಧಿಕಾರಿಗಳು, DC ಇರ್ಬೋದು, SP ಇರ್ಬೋದು.
SP DC
ಯಾಕಂದ್ರೆ ಅವನು ತಾಕತ್ತಿದ್ರೆ ನಿಲ್ಲಿಸಿ ಅಂದಾನ ಅಂದಾಗ ಮತ್ತು ಇವ್ರು ತಾಕತ್ತು ಇವ್ರ ಅಧಿಕಾರ ತೋರ್ಸ್ಕೊಂಡೇಬೇಕು ಇವರು ಅಧಿಕಾರಿಗಳು. ಅದು ತೋರ್ಸ್ಕೊಂಡಾಗ ತೋರಿಸ್ಬೇಕು ಹೋದಾಗ ಈಗ ಗಲಾಟೆ ಆಕತಿ, ದೊಡ್ಡ ಉದ್ಭವ ಆಕತಿ. ಹಂಗೆ ಗಲಾಟೆ ಆದಾಗ ಏನು ಪರಿಸ್ಥಿತಿ ಆಗ್ಬೋದು? ಅವನೇನೋ ಅಟ್ಟಿ ಹೇಳ್ತಾನೆ, ಹೋಗಿ ಮನೆ ಸೇರ್ಕೊಂತಾನೆ. ಇಲ್ಲಿರೋ ಹುಡುಗ್ರ ಗತಿ ಏನು, ಕೇಸ್ ಹಾಕಿರಿ ಏನು ಮಾಡೋದು, ಹೊಡೆದಾಟ ಆದ್ರೆ ಏನು ಮಾಡೋದು? ಈ ಕಾಲೇಜ್ ಹುಡುಗ್ರು ಇರ್ತಾರೆ, ಅವ್ರ ವಿದ್ಯಾಭ್ಯಾಸದ ಗತಿ ಏನು, ಅವೆಲ್ಲವೂ ಕೂಡ ಯೋಚನೆ ಮಾಡ್ಬೇಕು ಅವರು. ಅಂದ್ಬಿಟ್ಟು ನಾನು ನೋಡ್ಕೊಂತಾನೆ ತಾಕತ್ತಿದ್ದು ಬರ್ರಿ ಅಂತಾರೆ. ಅದು ಭಾಳ ತಪ್ಪದು, ಇನ್ನು ಮುಂದೆ ಹಂಗೆ ಆಗಬಾರ್ದು, ಅದನ್ನ ವಾಪಸ್ ತಗೋಬೇಕು ರೇಣುಕಾಚಾರ್ಯ ಮಾತು ಅಂತಂದು ನಾನು ನಿಮ್ಮ ಮೂಲಕ ಕೇಳ್ಕೊಂತೀನಿ.
ಅಲ್ಲ, ಈ ಹಿಂದೆ ಅವ್ರು ಹಿಂಗೆ ಮಾತಾಡಿ ಒಬ್ಬ SP ಕಡೆಯಿಂದ ಹೊಡೆತ ತಿಂದಿದ್ರು, ಮತ್ತೆ ಏನಾರ ಹೊಡೆತ ತಿನ್ಬೋದಾ?
ಹೆಂಗೆ
ಇಲ್ಲ,
ಈ ಹಿಂದೆ ಅವ್ರು ಹಂಗಾಗಿತ್ತು, ಒಂದು ಘಟನೆ ಆಗಿತ್ತು.
ಆಗಿತ್ತು.
ಒಬ್ಬ ಮಹಿಳಾ SP ಇಂದ ಇದಾಗಿತ್ತು.
ಹಾಂ
ಮತ್ತೆ ಈಗ ಮಹಿಳಾ SP ಅದಾರೆ, ಹಂಗೇನ ಆಗ ಆ ಘಟನೆ ಮರುಕಳಿಸ್ಬೋದಾ?
ಹಾಂ ಅಲ್ಲ, ಹಂಗೆ ಆಗಬಾರ್ದು ಅಂತ ನಾನು ಅವ್ರಿಗೆ ಅವರಿಗೂ ಕೂಡ ಮನವಿ ಮಾಡ್ಕೊಂಡೆ ನಾನು. ಹಂಗೆ ಆಗಬಾರ್ದು, ಆ ಘಟನೆ ಆಗಬಾರ್ದು. ಒಬ್ಬ ಮಾಜಿ ಸಚಿವರಾಗಿ ಆ ನಮೂನಿ ಮಾಡ್ತಾವಂದ್ರೆ ಅಲ್ಲ ಅದು ಅಂತಂದು ಅವ್ರಿಗೆ ಹೇಳ್ಕೊಂಡದವಿ. ಅದ್ರ ಮೇಲೆ ಅರ್ಥ ಮಾಡ್ಕೋಬೇಕು ಅವರು.
ಈಗ ಸರ್, ಈಗ ಹಿಂದೆ ನೀವು ಶಾಸಕರಿದ್ದಾಗ ಸತತ 5 ವರ್ಷಗಳ ಕಾಲ ಅದ್ದೂರಿ DG ಉತ್ಸವ ಆದವು. ಮತ್ತು ಹಿಂದೆಲ್ಲ ಇರಲಿಲ್ಲ ಅದು ಕಲ್ಪನೆ.
ಅದರಿಂದ ಇತ್ತು 5 ವರ್ಷ ಇದ್ದಾಗ, ಅದರಿಂದ ಇನ್ನೂ 50 ವರ್ಷದಿಂದ ಇತ್ತು. ಈಗ ಬಂದಿರೋ ರೂಲ್ಸು ಕಾನೂನು ಹಿಂಗೆ ಮಾಡಿದ್ದಾರೆ. ಈಗೇನು ಬೆಳಗಾವಿಯಿಂದ ಕೊಲ್ಲಾಪುರದಿಂದ DG ತರಿಸ್ತಾ ಇದ್ದಾರೆ. ಅವು ಎಂಥ DG ಅಂದ್ರೆ ಕಿವ್ಯಾಗ ಹಳ್ಳಿ ಇಕ್ಕೆಂದ್ರೂ ಕೂಡ ಆ ಸೌಂಡು ಬಿಡೋದಿಲ್ಲ.
ಗ್ಲಾಸ್ ಎಲ್ಲ ಹೊಡ್ಕೊಂಡು ಹೋಗ್ತಾವ.
ಮನೆ ಗೋಡೆಗಳೆಲ್ಲ
ಹಾಂ, ಕಿಟಕಿ ಗಡ ಗಡ ಅಂತ ಅವಾಗಿನ್ನೂ ಕಮ್ಮಿ ಇತ್ತು, ಈಗ ಬರ್ತಾ ಬರ್ತಾ ಅದು ಜಾಸ್ತಿ ಆಗ್ತೈತಿ.
ದಬರಿ ಭಾಳ ಅಂಗಡಿಗಳ ಗ್ಲಾಸ್, ಬಂಗಾರದ ಅಂಗಡಿ ಗ್ಲಾಸ್ ಹೊಡ್ಕೊಂಡು.
ಅದಕ್ಕೆ ಅದನ್ನ
ಸರ್, ಈಗ ವಿಜೃಂಭಣೆಯಿಂದ ಹಬ್ಬ ಆಚರಿಸೋದು ತಪ್ಪು ಅಂತೀರಾ?
ಆಟೋಮೆಟಿಕ್ ಗ್ಲಾಸ್ ಎಲ್ಲ ಹೊಡಿತಾವ.
ಅದು ನೀನು ಹಂಗೆ ಕೇಳೋದು ತಪ್ಪು. ವಿಜೃಂಭಣೆಯಿಂದ DJ ಹಚ್ಚಿರಿ, ವಿಜೃಂಭಣೆಯಿಂದ ಆಕತ್ತಾ? ಡೋಳು ಮಾಡು, 50 ಡೋಳು ಮಾಡು, ಕುದುರೆ ಕುಣಿತ ಮಾಡು, ನಾದಸ್ವರ ನಾನಾ ನಮೂನಿ ಅದಾವು, ಅವನ್ನೆಲ್ಲ ಮಾಡಿರಿ.
ಕಲಾ ತಂಡ ಭಾಳ ಅದಾವ.
ಈಗ ತೆಪ್ಪು ಅನ್ನಂಗಿಲ್ಲ, ತೆಪ್ಪಲ್ಲ ಅದು. ಈಗ ಹಚ್ಚಿ DJ ವಿಜೃಂಭಣೆ DJ ಹಚ್ಚಿರಿ ವಿಜೃಂಭಣೆ ಆಕತ್ತೆ ಅನ್ನೋದು ತಪ್ಪು, ಖಂಡಿತ ತಪ್ಪದು. ಅದು ಬೇಡ. ಅದು ವಿಜೃಂಭಣೆಯಲ್ಲಿ ಕುಡ್ದು ಕುಣಿತಾರೆ. ವರ್ಷಕ್ಕೆ ನಮ್ಮ ಹರಿಹರದಾಗ ಸುಮಾರು ಸಾವಿರಾರು ಜನ ಹೊಸ ಕುಡಿದು ಉಟ್ಕೊಂತಾರೆ, ಹೌದಾ?
ಹೊಸ ಕೊಡ್ತಾರ ಕರೆಕ್ಟ್ ಅಣ್ಣ.
ಅದು ನಮಗೆ ಹೊಟ್ಟೆ ಉರಿತೈತ. ಇನ್ನೂ ಮೀಸೆ ಬಂದಿರಂಗಿಲ್ಲ, SLC PUC ಹುಡುಗ್ರು ಕುಡ್ದು ಜೋಲಿ ಹೊಡಿತಿರ್ತವೆ.
ಹೌದು ಹೌದಣ್ಣ.
ಆ ಮಕ ನೋಡಿ ಆಮ್ಯಾಕೆ ಮಕ ಹಿಂಗಾಗಿರ್ತಾವೆ ಸ್ವಲ್ಪ ದಿವ್ಸಕ್ಕೆ.
4-5 ವರ್ಷದಿಂದ ಈ ಮಾತು ಹೇಳ್ಕೊಂತ ಬಂದ್ವಿ.
ಹಾಂ
4-5 ವರ್ಷದಿಂದ ನಾವು ಈ ಮಾತು ಅನ್ಕೊಂತ ಬಂದ್ವಿ. ಅದು ಯಾರಿಗೆ ವಾರ ವಾರ ಇದಾಗಲಿಲ್ಲ.
ಹಾಂ, ಈ ಎಷ್ಟು ಹೊಟ್ಟೆ ಉರಿತೈತೆ ಅಂದರೆ ಈಗಿನ ಹುಡುಗ್ರು ಹೆಂಗದಾವು ಈಗ ನೋಡ್ತಿದ್ರೆ ನೀವ.
ಹೌದು, ಸಾಯ್ತದಣ್ಣ.
ಹಾಂ, ಮುಂದೆ ಮದುವೆ ಆದ ಮಕ್ಕಳು ಮರಿ ಗತಿ ಏನು, ಅವರು ಅವ್ರ ಮನ್ತನ ಗತಿ ಏನು, ತಂದೆ ತಾಯಿ ಗತಿ ಏನು?
ನೋಡ್ರಿ, ಯೂಸ್ ಮಾಡ್ತಾರೆ ಚಂದ.
ಈಗ ಈಗಿನ ಹುಡ್ರಿಗೆ ನಿಮ್ಮ ಮಕ್ಕ ಕಳನ ಇಲ್ಲ.
ನಮ್ಮ ಮಕ್ಕ ಅದೆಲ್ಲ
ಇನ್ನ ತಗೊಳ ಸಾಕ ತಗೋಲಿ.
ಇಲ್ಲ, ಕರೆಕ್ಟ್ ಹೇಳಿದೆ. ಈಗ SLC ಮತ್ತು PUC ಮಕ್ಕಳ ಮಕ್ಕದ ಕಳೆ ಇಲ್ಲ ಅವ್ರಿಗೆ.
ನಿಜವಲ್ಲ, ಅದು ಭಾಳ ದೊಡ್ಡ ದುರಂತ ಅದು. ಅದು ಯಾವಾಗ ಕಮ್ಮಿ ಆಕತ್ತ, ಹೆಂಗೆ ಆಕತ್ತ, ನೀವು ಸ್ವಲ್ಪ ಸ್ಟ್ರಾಂಗಾಗಿ ಮಾಡಿರಿ.
ನಮ್ದಂತೂ ಕಡಿಮೆ ಮಾಡಿಸ್ಬಿಟ್ವಿ ಬಿಡ್ರಿ.
ಇವ್ರು ಮುಸ್ಲಿಮ್ಸ್ ಎಲ್ಲ ನಿಲ್ಸೇ ಬಿಟ್ಟಿದ್ದಾರೆ.
ನಮ್ದಂತೂ ಈ ಸರ್ತಿ ಉರುಸ್ಗೆ ಮಾಡ್ತಿದ್ರು, ಆ ಬ್ಯಾನ್ ಮಾಡಿದ್ರಿಂದ ಉರುಸ್ಗೆ ಮಾಡ್ತಿದ್ರು. ಅವ್ರವ್ರೇ ಗಲಾಟೆ ಮಾಡ್ಕೊಂಡು ಅವರೇ ಬಂದು ನಮಗೆ ಯಾವ ಕಾರಣ ಕೊಡಬಾರ್ದು ಅಂತೇಳಿ ನಾವು ಡಿಪಾರ್ಟ್ಮೆಂಟ್ಗೆ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಎಲ್ಲ ಲೀಡರ್ಸ್ ಕೊಟ್ಟಿದ್ವಿ.
ಬಟ್ ಹೊಡೆದಾಟ ಅದೇ ಆಗ್ತೈತಿ, ಎಲ್ಲೆಲ್ಲ ಗಲಾಟೆ ಆಗ್ತೈತಿ.
ಹರೀಶ್, ಶಿವಶಂಕರ್ ಅವ್ರಿಗೆ, ರಾಮಾಚಾರ್ಯ, ಯಾರಿಗೂ ಸಪೋರ್ಟ್ ಮಾಡಬೇಡ್ರಿ, ಯಾರಿಗೂ ಕೊಡಬೇಡ್ರಿ ಅಂತ.
ನಮ್ಮ ನಮ್ಮ ಹುಡ್ರೆ ಅವ್ರು ಗಲಾಟೆ ಮಾಡ್ತಾರೆ, ಇಲ್ಲ ಯಾವನ್ಗಾರ ಅಂಗಡಿ ಮೇಲೆ ಕಲ್ಲು ಒಗಿತಿರ್ತಾರೆ, ಏನು ಆಗ್ತಿರ್ತೈತೆ ಅದು. ಅದು ಹಚ್ಚಿರಿ ಬತ್ತಿ, ಅದು ಹಚ್ಚಿರು ಅಂದರೆ ಪುಟ್ಟದಲ್ಲಿ ಕಡೆಯಿಂದ
ಅದೇ ದುಡ್ಡಿಟ್ಟು ನಾವು ಏನಾದ್ರು ಫೀಸ್ ಗೀಸ್ಗೆ ಬಡವ್ರಿಗೆ, ಎಲ್ಲ ಜನಾಂಗದಲ್ಲಿ ಬಡವರು ಇರ್ತಾರ, ನಮ್ಮ ಮುಸ್ಲಿಮ್ಸ್ ಅಂತಲ್ಲ, ಬೇರೆ ಜನಾಂಗದಲ್ಲಿ ಹಾಸ್ಪಿಟ್ಲ್ ಕೆಲವು ಬಿಲ್ ಕಟ್ಟಕ್ಕಾಗಲ್ಲ, ಅವೇ ದುಡ್ಡು ಅಡ್ಜಸ್ಟ್ ಮಾಡಿ ಫಂಡ್ ಮಾಡ್ಕೊಂಡು ನಾವು ಮಾಡ್ಬೋದು ಮುಂದೆ. ನಮ್ದು ಅದೇ ಪ್ಲಾನಿಂಗ್ ನಡೀತಾ ಇದೆ ಇವಾಗ. ಮುಂದೆ ಏನು ದುಡ್ಡು ಕಲೆಕ್ಟ್ ಮಾಡ್ಕೊಂಡು ಬಡ ಜನಕ್ಕೆ ಅನುಕೂಲ.
ಈಗ ಹಿಂದೂ ಅಂತ ಮುಸ್ಲಿಮ್ ಅಂತ ಅದು ವಿದ್ಯಾರ್ಥಿ. ನಾನೇನಂದೆ, SLC PUC ವಿದ್ಯಾರ್ಥಿಗಳು ಹಾಳಾಗ್ತಿದ್ದಾರೆ. ಅದರಿಂದ ಒಂದು ಸರಿ ಕುಡಿದ್ರೆ ಅಲ್ಲ ತಿರುಗಿ ಚಾಲು ಮಾಡ್ಕೊಂಬಿಡ್ತಾರೆ. ನಿಮಗೆ ಗೊತ್ತೈತಿ, ಹಿಂದೂನ ಆಗ್ತಾರೆ, ಮುಸ್ಲಿಮ್ಸ್ ಆಗ್ಬೋದು, ನಾನು ಅದನ್ನ ಹೇಳೋದು ಬೇಡ ಅಂತ. ಎಲ್ಲ ಜನಾಂಗದವ್ರು ಹಾಕಾರ, ಬಟ್ ಹೆಚ್ಚಿನ ಪರ್ಸೆಂಟೇಜು 90% ಹಿಂದೂ ಹುಡುಗರೇ ಇರೋದಲ್ಲಿ, ಹೌದಾ?
ಬಹುತೇಕ DJ ಆಗ್ತಕ್ಕಂಥ ಏನು ಈ ಶಾಮೀನು ವ್ಯವಹಾರಗಾರರು ಬಹುತೇಕ ಮುಸ್ಲಿಮ್ಸೇ.
DG ಆಕಾರ
ಅಲ್ಲಲ್ಲ, ಶಾಮಿನ ವ್ಯವಹಾರಗಾರರು ಅಷ್ಟು ಅವರೇ.
ಅದು ಬಿಡು, ಅದು ಬೇಡ. ಯಾವಾಗಾರ ನಾ ಹೇಳಕ್ಕೆ ಹೋಗಿಲ್ಲ.
ಈಗ ನೀವು ಮೊನ್ನೆ DC ಹತ್ರ ನೋಡಿದ್ರಿ ಹೋಗಿದ್ದು, ಎಷ್ಟು ಜನ DC ಹತ್ರ ಹೋಗಿದ್ದಾರೆ.
ಹಾಂ,
ಅದರಲ್ಲಿ 65% ಬಹುತೇಕ ಮುಸ್ಲಿಮ್ಸೇ ಬಿಸ್ನೆಸ್ ಮ್ಯಾನ್ಗಳೇ ಇರೋದು ಅದರಲ್ಲಿ. ಇನ್ನು 35% ಹಿಂದೂಗಳಿದ್ದಾರೆ.
ಅಲ್ಲ,
ಅಲ್ಲಿ ಏನಾಗಿದೆ, ಈ DJಯಿಂದ ಅವರು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕೊಂಡಿರ್ತಾರೆ. ನಮಗೆ ನಷ್ಟ ಆಗುತ್ತೆ ಇದರಿಂದ. ನಾವು ಇರೋದೇ ಒಂದು ಹಬ್ಬದ ದುಡ್ಕೊಳ್ತೇವೆ, ಈ ಒಂದು ಹಬ್ಬದಿಂದ ನಾವು ಹೊಸ ಹೊಸ ಮೆಟೀರಿಯಲ್ಸ್ ತಂದು ಹಾಕೊಂಡಿರ್ತೇವೆ, ಸಾಲ ಸೂಲ ಮಾಡ್ಕೊಂಡಿರ್ತೇವೆ. ನೀವು ಇದಕ್ಕೆ ದಿಢೀರಂತ ನಿಲ್ಲಿಸಿದ್ರೆ ಅವರು ಸುಪ್ರೀಂ ಕೋರ್ಟ್ ಆರ್ಡರ್ ಏನಿದೆ, ಡಿಜಿಟಬಲ್ ಅದನ್ನ ಕೆಪಾಸಿಟಿ ಕಡಿಮೆ ಇಡಬೇಕು ಅಂತಿದೆ.
ಡೆಸಿಬಲ್.
ಅದನ್ನ ಕಡಿಮೆ ಕಡಿಮೆ ಇಟ್ಟು ನೀವು ಸೌಂಡನ್ನು ಹಾಕಬೇಕು ಅಂತಿದೆ. ಎಲ್ಲಿ ನಿಷೇಧ ಮಾಡಬೇಕು ಅಂತ ಯಾವುದೇ ಇದು ಇರಲ್ಲ. ಆದರೆ ಇಲ್ಲಿ DC ಅವ್ರು ಏನು ಹೇಳ್ತಾ ಇದ್ದಾರೆ, SP ಅವ್ರು ಏನು ಹೇಳ್ತಿದ್ದಾರೆ ಅಂದರೆ ಪೂರ್ತಿ ನಿಷೇಧ ಅಂತ ಹೇಳ್ತಾ ಇದ್ದಾರೆ.
ಅದು ನಿಷೇಧ ಮಾಡಲೇಬೇಕು, ಮಾಡಿದ್ರೆ ಒಳ್ಳೆಯದು ಅಂತ ನಮಗೆ ಅನಿಸ್ತೈತಿ.
ಮತ್ತೆ ಅಲ್ಲಿ ಮತ್ತೆ ವ್ಯಾಪಾರಸ್ಥರಿಗೆ ನಷ್ಟ ಆಗುತ್ತಲ್ಲ, ಆ ಸಮುದಾಯದ ಒಂದು ವ್ಯಾಪಾರಸ್ಥರು ಮತ್ತು ಅದನ್ನ ನಷ್ಟ ಅನ್ಭವಿಸೋದು ನೀವು.
ಈಗ ನಮ್ಮ ಜಿಲ್ಲೆದಾಗ ಎಷ್ಟು ಜನ ಅದಾರ? ಒಂದು 500 ಜನ ಅದ ಅಂತ ತಿಳ್ಕೊ ನಾನು. ಅವರು
500ರಿಂದ 5,000 ಕುಟುಂಬ ಅವ್ರ ಕುಟುಂಬಗಳು ಜೀವನ ಮಾಡುತ್ತೆ.
ತಡ್ರಿ, ಈಗ ಕಲಾವಿದರು ಸುಮಾರು ಒಂದು 20,000 ಜನ ಅದಾರ.
ಕಲಾವಿದರು
ಅವರಿಂದ 20,000 40,000 ಜನ ಅದಾರ. ಅದನ್ನ ಯೋಚನೆ ಮಾಡ್ಬೇಕಾ ನಾವು? ಇದಕ್ಕೆ ನೀವು ಹೇಳ್ತೀರಿ, ಅದಕ್ಕೆ ಹಂಗೆ ಹೇಳ್ಬೇಕಾ? ಅದು ಕಲಾವಿದರು, ಬಡ ಕಲಾವಿದರು. ಇವನೇನೋ ಬಿಡು, DG ತಂದ ಒಂದು ವರ್ಷಕ್ಕೆ ಒಬ್ಬೊಂದು ಫಂಕ್ಷನ್ಗೆ 1 ಲಕ್ಷ ತಗೊಂತಾನ, 3 ವರ್ಷ ಇತ್ತಂದ್ರೆ ಅದು ಫ್ರೀ ಆಗಿರ್ತೈತಿ. ಇವ್ರು ಪಾಪ ಬಡವರು ಬಗ್ಗರು ಎಲ್ಲ ಎಲ್ಲ ಇರ್ತಾರಲ್ಲ ಕಲಾವಿದರು, ಅವರೆಲ್ಲ ಮೂಲೆ ಗುಂಪಾಗ್ಯದಾರೆ ಈಗ. ಇದು ಜನಕ್ಕೆ ಎಷ್ಟು ಅದು ಒಂದು ಕಡೆಯಿಂದ ಲಾಸು ಲಾಭ ಯೋಚನೆ ಮಾಡೋದು ಒಂದು ಕಡೆಯಿಂದ ಆತು, ಇನ್ನೊಂದು ಕಡೆಯಿಂದ ಎಷ್ಟು ಮಂದಿ ತೊಂದರೆ ಆಗ್ತದೆ ಅದನ್ನ ನೋಡೋಣ ನಾವು. ಈಗ ಕುಡುಕರಪ್ಪ, ನಮ್ಮ ಮಕ್ಕಳಾಗಲಿ
ಇದೆಲ್ಲ ಇವತ್ತಿನ ಪೇಪರ್ನಾಗೆಲ್ಲ ನೀವು ಕೇಳೋದೆಲ್ಲ ಪ್ರಸ್ತಾವನೆ ಮಾಡ್ಯಾರ, ಎಲ್ಲ ನೋಡಿದೆ.
ಅಲ್ಲ, ನಮ್ಮ ಮಕ್ಕಳಾಗಲಿ ನಿಮ್ಮ ಮಕ್ಕಳಾಗಲಿ ಇನ್ನೊಬ್ಬರ ಮಕ್ಕಳಾಗಲಿ ಹೋಗಿ ಗಣೇಶನ ಕಳ್ಸೋಕೆ ಹೋಗ್ತಾನ ಅಂತ ನಾವು ಬರ್ತೇವೆ. ನಿಷೇಧ ಜೋಯಿ ಬಿತ್ಕಂತ ಎತ್ಕಂತ ಬಂದು ಮನೆ ಮಕ್ಕಳು ನಿನಗೆ ಎಷ್ಟು ಹೊಟ್ಟೆ ಉರಿತೈತೆ, ನಮಗೆ ಎಷ್ಟು ಹೊಟ್ಟೆ ಉರಿತೈತಿ. ಅದನ್ನೇ ಮಕ್ಳ ಭವಿಷ್ಯ ಯೋಚನೆ ಮಾಡ್ಬೇಕಾ ನಾವು. ಇದರಿಂದ ಲಾಸ್ ಆಗ್ಬೋದು, ಆಮ್ಯಾಕೆ ಯಾರು ಕೂಡ ಅದಕ್ಕೆ ಖರ್ಚು ಮಾಡೋಕೆ ಹೋಗಲ್ಲ.
ಕಲಾದಂಡಗಳು ತಂದ್ರೆ ಯುವಕರು ಕುಡಿಯಲ್ಲ ಅಂತೀರಾ?
ಇದು ಕಲಾ ತಂಡಗಳು ಅದು ಬೇರೆ, ಅದಕ್ಕೆ ಕುಣಿಯೋದಿಲ್ಲ.
ಅಲ್ಲ, ಕುಡಿಯಲ್ಲ ಅಂತೀರಾ?
ನಯನ ಮನೋಹರ ಸುಂದರಾಭರಣ ಮನಸೆಳೆಯುವ ರತ್ನ.
ನವರತ್ನ ಜುವೆಲರ್ಸ್, ತೇಲ್ಕರ್ ಬೆಳ್ಳಿ ಬಂಗಾರದ ಅಂಗಡಿ. ಸಾಂಪ್ರದಾಯಿಕ ವಿನ್ಯಾಸದ BIS hallmark ಆಭರಣಗಳು. ಮುಖ್ಯ ರಸ್ತೆ, harihar.
ಕಳೆದ 40 ವರ್ಷಗಳಿಂದ ಹರಿಹರದಲ್ಲಿ ಜನಪ್ರಿಯತೆಯನ್ನು ಹೊಂದಿ ಉತ್ತಮ ಸೇವೆ ನೀಡುತ್ತಿರುವ ಬೊಂಗಾಳೆ ಸ್ಟೀಲ್ ಟ್ರೇಡರ್ಸ್ ಈಗ ಪಿಪಿ ರಸ್ತೆಯಿಂದ ಬೊಂಗಾಳೆ ಬಿಲ್ಡಿಂಗ್ ಪೋಸ್ಟ್ ಆಫೀಸ್ ಹತ್ತಿರ ಸ್ಥಳಾಂತರಗೊಂಡಿದೆ. ಇಂದೇ ಭೇಟಿ ಕೊಡಿ. ನಿಮ್ಮ ನಿರಂತರ ವಿಶ್ವಾಸವೇ ನಮ್ಮ ಗುರಿ. Bongale Steel Traders, head post office ಹತ್ತಿರ, ಬೊಂಗಾಳೆ ಬಿಲ್ಡಿಂಗ್, harihar.
ತಪೋವನ ಹೆಸರೇ ಹೇಳುವಂತೆ ತಪಸ್ಸು ಮಾಡುವ ಸ್ಥಳ. ಕಾಯಿಲೆಯಿಂದ ದೇಹದ ಸ್ವಾಸ್ಥ್ಯ ಕಳೆದುಕೊಂಡು ಬರುವ ಮನಸ್ಸುಗಳು ಇಲ್ಲಿ ತಪಸ್ಸು ಮಾಡಿ ತಮ್ಮ ದೇಹದ ಕೊಳೆಯನ್ನು ತೊಳೆಯುವುದರ ಜೊತೆಗೆ ಎಲ್ಲಾ ಸಮಸ್ಯೆಗಳನ್ನು ವಾಸಿ ಮಾಡಿಕೊಳ್ಳುವ ತಪೋಭೂಮಿ ಈ ತಪೋವನ. ಆರೋಗ್ಯಪೂರ್ಣ ದಾವಣಗೆರೆಯ ಜೊತೆಗೆ ಇಡೀ ವಿಶ್ವವೇ ಉತ್ತಮ ಆರೋಗ್ಯವನ್ನ ಹೊಂದಬೇಕೆನ್ನುವುದು ಡಾಕ್ಟರ್ ಶಶಿಕುಮಾರ್ ಅವರ ಕನಸಾಗಿದೆ.
Nakshatra TV local news, ಇದು ನಿಮ್ಮದೇ ಧ್ವನಿ.